ಮಿತ್ರರೇ, ರೇವಣ್ಣ ಅವ್ರ ಪರವಾಗಿ ನಾವು ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ಸುಮಾರು 12 ವರ್ಷಗಳ ಹಿಂದೆ ಅವರು ಮುತ್ಸಂದ್ರಕ್ಕೆ ಬಂದಂಥದ್ದು. ಮುತ್ಸಂದ್ರಕ್ಕೆ ಬಂದು ಅವರು ಚಿಕ್ಕ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಟ್ಟಂಥ ಕಾರ್ಯಕ್ರಮಗಳು ಮಾಡಿಕೊಂಡು, ಆ ನಂತರ ಅವರು ನಾನೊಂದು ಶಾಲೆ ಮಾಡಬೇಕು ಅಂತ ಮಾಡಿದಂಥದ್ದು. ಹೀಗೆ 10 ವರ್ಷಗಳಾಗ್ತಾ ಬಂತು. 10 ವರ್ಷಗಳ ನಂತರ ಈ ಕಾರ್ಯಕ್ರಮ ನಾವು ನೋಡಬೇಕಾದ್ರೆ ಅವರ ಶ್ರದ್ಧೆ, ಅವರ ನಿಷ್ಠೆ, ಅವರ ಕಾರ್ಯಕ್ರಮಗಳ ಮುಂದಾಲೋಚನೆ ಇವೆಲ್ಲ ಕಾರಣ ಆಗ್ತವೆ. ಒಂದು ಸಂಸ್ಥೆ ನಡೆಸೋದು ಅಷ್ಟೊಂದು ಸುಲಭದ ಮಾತಲ್ಲ. ಅದು ಯಾವುದೇ ಆಗಿರ್ಬೋದು, ಒಂದು ಫ್ಯಾಕ್ಟ್ರಿ ಆಗಿರ್ಬೋದು, ಒಂದು ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಒಂದು ಸಂಸ್ಥೆ ಆಗಿರ್ಬೋದು, ತುಂಬ ಶ್ರದ್ಧೆ ಇದ್ದರೆ ಮಾತ್ರ ನಾವು ನಡ್ಸ್ಕೊಂಡು ಹೋಗ್ಬೋದು. ಆ ಶ್ರದ್ಧೆ ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಇವತ್ತು ಸುಮಾರು 20 ಮಕ್ಕಳಿಂದ ಶುರುವಾದಂಥ ಶಾಲೆ ಇವತ್ತು 1300 ಮಕ್ಕಳಿಗೆ ಬಂದಿದೆ. 1300 ಚಿಲ್ಲರೆ ಇದೆ. ಮತ್ತು ಕಾಲೇಜು ಸ್ಥಾಪನೆ ಆದಂಥದ್ದು ಸುಮಾರು 200 ಜನ ಮಕ್ಕಳು ಇವತ್ತು ಇವರ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ. ನಾವು ಮಾರ್ಚಲ್ಲಿ ಎಕ್ಸಾಮ್ ಆಗ್ತದೆ, ಏಪ್ರಿಲಲ್ಲಿ ರಿಸಲ್ಟ್ ಬರ್ತದೆ. ಏಪ್ರಿಲ್ ಬಂದ ತಕ್ಷಣ ನನಗೆ ಫೋನ್ ಮಾಡ್ತಾರೆ ರೇವಣ್ಣ ಸರ್ ಅವರು, ಸರ್ ಇಡೀ ತಾಲೂಕಿಗೆ ನಮ್ಮ ಸ್ಕೂಲ್ ಫಸ್ಟ್ ಬಂದಿದೆ ಸರ್ ಅಂತ. ನಾನು ಹೇಳ್ತೀನಿ, ಹೌದು ಸರ್ ನಮ್ಗೆ ಗೊತ್ತು ನಿಮ್ಮ ಸ್ಕೂಲ್ ಫಸ್ಟ್ ಬಂದೇ ಬರುತ್ತೆ ಅಂತ. ಮತ್ತೆ ಮಾರ್ಚಲ್ಲಿ ಎಕ್ಸಾಮ್ ಆಗುತ್ತೆ, ಮತ್ತೆ ಹೇಳ್ತಾರೆ ಸರ್ ಮತ್ತೆ ಸರ್ ನಮ್ಮದು ಸ್ಕೂಲ್ ಫಸ್ಟ್ ಬಂದಿದೆ ಸರ್ ಅಂತ. ಸುಮಾರು 4 ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಮೊದಲನೇ ಸ್ಥಾನ ಗಳಿಸ್ತಾರಂಥ ಶಾಲೆ KMR ಶಾಲೆ. ಇವತ್ತು ಈ ಮಟ್ಟಕ್ಕೆ ಈ ಶಾಲೆ ಹೋಗ್ಬೇಕಂದ್ರೆ ಅವರ ಶ್ರದ್ಧೆ, ಅವರ ಪಾಲನೆ ಇದು ಪ್ರಮುಖ ಕಾರಣಗಳು. ಸುಮಾರು 70 ಜನ, 70ರಿಂದ 75 ಜನ ಬೋಧಕ ಅಂದರೆ ಟೀಚರ್ಸ್ನ ಮೇಂಟೈನ್ ಮಾಡಿಕೊಂಡು ಮತ್ತು ನಾನ್ ಟೀಚಿಂಗ್ ಸ್ಟಾಫ್ ಸುಮಾರು 40 ಜನಕ್ಕೂ ಮಿಕ್ಕಿ ಮಾಡಿಕೊಂಡು ಇವತ್ತು ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಅವರಿಗೆ ನಾವು ಅಭಿನಂದಿಸಲೇಬೇಕು. ನಮ್ಮ ಊರಿನ ಸುತ್ತಮುತ್ತ ಈ ಸರ್ಜಾಪುರ ರಸ್ತೆಯಲ್ಲೇ ಸುಮಾರು ಶಾಲೆಗಳಿದ್ದಾವೆ. ಆ ಶಾಲೆಯಲ್ಲಿ ಫೀಸ್ ಇದೆ, 4 ಲಕ್ಷ, 5 ಲಕ್ಷ, 10 ಲಕ್ಷ ತನಕ ಫೀಸ್ಗಳಿದ್ದಾವೆ. ಆದರೆ ಈ ಕಡಿಮೆ ಫೀಸಲ್ಲಿ ಇಷ್ಟೊಂದು ಸುಸಜ್ಜಿತವಾಗಿ ಇಷ್ಟೊಂದು ಇಡೀ ತಾಲೂಕಿಗೆ ಮೊದಲು ಬರುವಂಥ ಪರಿಸ್ಥಿತಿಯನ್ನು ತಗೊಂಡು ಹೋಗ್ಬೇಕಾದ್ರೆ ಅವ್ರ ಕಷ್ಟ ನಮಗೆ ಅರ್ಥ ಆಗುತ್ತೆ. ಅಷ್ಟೇ ನಿಷ್ಠೆಯಿಂದ ಅವರು ಗುರುಕುಲದಲ್ಲಿ ಓದಂಥವ್ರು, ಒಂದು ಮಠದಲ್ಲಿ ಓದಂಥವ್ರು. ಆ ಮಠದ ಸಂಸ್ಕೃತಿಯನ್ನ ಇಲ್ಲೂ ಅಳವಡಿಸ್ಕೊಳ್ತಾ ಇದ್ದಾರೆ. ನಾವು ಹೋಗ್ತೀವಿ ಒಂದ್ಸಲ ಬೆಳಗ್ಗೆ 5 ಗಂಟೆಗೆ ಹೋಗ್ಬೇಕಾರೆ ಅಥವಾ ಸಾಯಂಕಾಲ 7 ಗಂಟೆಗೆ ಹೋಗ್ಬೇಕಾರೆ ಮಕ್ಕಳು ಕುಳ್ಸಿರ್ತಾರೆ, ಇಡೀ ಫ್ಲೋರಲ್ಲಿ ನೆಲದ ಮೇಲೆ ಕುಂಡಿಸ್ಬಿಟ್ಟು ಅವ್ರಿಗೆ ಹೋಮ್ವರ್ಕ್ ಕೊಟ್ಟಿರ್ತಾರೆ. ಆ ಹೋಮ್ವರ್ಕ್ ಮಾಡಲೇಬೇಕು ಅವರು. ಅದು 10 ಗಂಟೆ ಆಗ್ಬೋದು, 9 ಗಂಟೆ ಆಗ್ಬೋದು, ಆ ಹೋಮ್ವರ್ಕ್ ಮಾಡೇ ಅವರು ಹೋಗ್ಬೇಕಂತದ್ದು. ಇಲ್ಲಿ ಹಾಸ್ಟ್ಲು ನಡೆಸ್ತಾ ಇದ್ದಾರೆ ಅವರು. ಆ ಹಾಸ್ಟ್ಲಲ್ಲಿ ಸುಮಾರು ಜನ ವಿದ್ಯಾರ್ಥಿಗಳು ಇವತ್ತು ವ್ಯಾಸಂಗ ಮಾಡ್ತಾ ಇರೋಂಥದ್ದು. ಆ ಗುರುಕುಲದ ಮಾದರಿಯಲ್ಲಿ ಇವತ್ತು ಈ ಶಾಲೆ ನಡೆಸ್ಕೊಳ್ತಾ ಮತ್ತೆ ಇವತ್ತು ಈ ಮಟ್ಟಕ್ಕೆ ಬಂದಿದೆ. CBSE ಕೂಡ ಬಂದಿದೆ. CBSE ಸಿಲೆಬಸ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಸಲ ನೆಕ್ಸ್ಟ್ ಇಯರಿಂದ CBSE syllabus ಬರುತ್ತೆ. ಸುಮಾರು 45ರಿಂದ 50 ಸಾವಿರ ಫೀಸ್ ಕೊಟ್ಟು ಅವ್ರ ಬಟ್ಟೆ, ಶೂ ಎಲ್ಲ ಕೊಟ್ಟು ಮಕ್ಕಳನ್ನ ಬೆಳೆಸುವಂಥದ್ದು ಈ ಸಂಸ್ಕೃತಿ KMR ಅವರಲ್ಲಿ ಇದು ಇರೋವಂಥದ್ದು.
ನಾವು ಒಂದು ಮಗುನ ಬೆಳೆಸ್ಬೇಕಾದ್ರೆ ನಮ್ಗೆ ಎಷ್ಟು ಕಷ್ಟ ಇದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ನನಗೆ ಒಬ್ಬ ಮಗಳಿದ್ದಾಳೆ, ಆ ಮಗಳಿಗೆ ಒಂದು ಮಗು. ಯಾಕಮ್ಮ ಇನ್ನೊಂದು ಮಗು ಬೇಡವಾ ಅಂದ್ರೆ, ಅಯ್ಯೋ ಬೇಡ ಡ್ಯಾಡಿ, ನನಗೆ ಇನ್ನೊಂದು ಮಗು ಬೇಡವೇ ಬೇಡ, ನನ್ಗೆ ಒಂದು ಮಗು ಸುಧಾರಿಸಿದೆ ಸಾಕು, ಸಾಕಾಗ್ಬಿಟ್ಟಿದೆ ಅಂತ ಆ ಮಗು ಹೇಳ್ತದೆ. ಆದ್ರೆ ಇವರು 1350 ಜನ ಮಕ್ಕಳನ್ನ ಅವ್ರ ಮಕ್ಕಳಾಗೆ ನೋಡ್ಕೊಂಡು ಬೆಳೆಸುವಂಥದ್ದು, ಅವ್ರಿಗೆ ಪಾಠ ವಿದ್ಯೆ ಎಲ್ಲ ಕಲಿಸಿ ಹೇಳಂಥದ್ದು ನೋಡಿದ್ರೆ ನಿಜವಾಗ್ಲೂ ನಮಗಂತೂ ಆಶ್ಚರ್ಯ ಆಗುತ್ತೆ. ಮಕ್ಕಳೇ, ನಾನು ಇಷ್ಟೊತ್ತು KMR ಅವರ ಬಗ್ಗೆ ಹೇಳಿದಂಥದ್ದು ನಿಜವಾಗ್ಲೂ ಇದರಲ್ಲೇನು ಉತ್ಪ್ರೇಕ್ಷೆ ಏನಿಲ್ಲ. ಅವರು ಆ ರೀತಿ ಕಾರ್ಯ ಸಾಧನೆ ಮಾಡ್ಕೊಂಡ್ ಬಂದಂಥದ್ದು ನಾವೆಲ್ಲರೂ ಒಪ್ಪಲೇಬೇಕಾದಂಥ ವಿಚಾರ. ಮತ್ತೆ ಈಗ ನಾವು ಹೇಗಿರ್ಬೇಕು ಅನ್ನೋದ್ರ ವಿಚಾರವಾಗಿ ಹೇಳ್ಬೇಕಂದ್ರೆ, ಹಾಲು ನಾವು ಕಾಯಿಸ್ದರೆ ಇಟ್ಬಿಟ್ರೆ ಎಷ್ಟು ದಿವಸ ಇರ್ತದೆ? ಮಾರನೇ ದಿವಸ ಅದು ಹೊಡೆದೋಗ್ತದೆ ಹಾಲು. ಅದನ್ನೇ ಅದು ಕಾಯಿಸಿದ್ರೆ ಎಷ್ಟು ದಿವಸ ಇರ್ಬೋದು? 2 ದಿವಸ ನಮ್ಗೆ ಹಾಲು ಬರುತ್ತೆ, 2 ದಿವಸ ನಮ್ಮ ಮನೇಲಿ ಇಟ್ಕೋಬೋದು ಕಾಯಿಸಿದಾಗ. ಮತ್ತೆ ಅದನ್ನ ಎಪ್ಪಾಕಿದಾಗ ಮೊಸರಾಗುತ್ತೆ. ಮೊಸರು ನಮಗೆ 3-4 ದಿವಸ ಬರುತ್ತೆ. ಅದ್ರ ಮೇಲೆ ಕೆನೆ ಇರುತ್ತೆ. ಆ ಕೆನೆನ ಕಾಸಿ ನಾವು ಅದನ್ನ ಕಾಯಿಸಿದಾಗ ತುಪ್ಪ ಬರುತ್ತೆ. ತುಪ್ಪ ಎಷ್ಟು ದಿವಸ ಇರುತ್ತೆ? ತುಪ್ಪ ಸುಮಾರು ನಮಗೆ 3 ತಿಂಗಳು 4 ತಿಂಗಳು ಬರುತ್ತೆ. ಅದೇ ರೀತಿ ನಾವು ಅಷ್ಟೇ ಕಷ್ಟಪಟ್ಟು ಓದಿ ಬೆಳೆದಾಗ ನಾವು ಅದನ್ನ ಇದು ತಗೊಂಡಾಗ ನಾವು ಹಾಲಾಗ್ಬೇಕು ತುಪ್ಪ ಆಗ್ಬೇಕು ಅನ್ನೋದನ್ನ ಮಕ್ಕಳನ್ನ ನೀವು ನಿರ್ಧಾರ ಮಾಡಬೇಕು. ನಿರ್ಧಾರ ಮಾಡಿ ತುಪ್ಪ ಆದಂಥ ಆ ಘಮ ಘಮ ವಾಸನೆ ಸುಮಾರು 3-4 ತಿಂಗಳು ಬರ್ತದೆ. ನಾವು ತುಪ್ಪದ ರೀತಿ ಬದುಕಬೇಕೇ ಹೊರತು ಹಾಲಿನ ರೀತಿ ಅಲ್ಲ. ಹಾಲನ್ನು ಕಾಸಿ ಅದನ್ನ ಕೆನೆ ತೆಗೆದು ಕಾಸಿ ಇದು ಮಾಡಿದಾಗ ತುಪ್ಪ ಆಗುತ್ತೆ. ತುಪ್ಪದ ರೀತಿ ಬದುಕಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.